Yes, Dragon Manju sir ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಆ ಮೂವಿ ಬಗ್ಗೆ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್ ಮ್ಯಾಮ್, ಚೆನ್ನಾಗಿದ್ದೀನಿ, ಸೂಪರ್. ನೀವು ಹೆಂಗಿದ್ದೀರಾ?
ನಾವು super sir. Sir, Bheema movie ಆದಮೇಲೆ ಒಳ್ಳೊಳ್ಳೆ ಆಪರ್ಚುನಿಟಿ ಬರ್ತಾ ಇದೆ. ಫಸ್ಟ್ ಇದ್ರ ಬಗ್ಗೆ ಹೇಳೋದಾದ್ರೆ?
ಆಪರ್ಚುನಿಟಿ ಬಗ್ಗೆನಾ?
Yes sir.
S, ಅಂದರೆ ಈ ಆಪರ್ಚುನಿಟಿ ಸಿಗೋದಕ್ಕೆ ಕಾರಣ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಜನತೆಗಳು. ಅವ್ರಿಗೆ ಒಂದು ದೊಡ್ಡ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ರು ಇಷ್ಟಪಡಲಿಲ್ಲ ಅಂದರೆ ಬೇರೆ ಡೈರೆಕ್ಟರ್ಸ್ ಆಗಲಿ, ಬೇರೆ ಪ್ರೊಡ್ಯೂಸರ್ಸ್ ಆಗಲಿ ನಮ್ಮನ್ನು ಇಷ್ಟಪಡಲ್ಲ. ಸೊ ಅವ್ರು ಕೊಟ್ಟಿದ್ದ ಒಂದು ಪ್ರೋತ್ಸಾಹ ಇಷ್ಟು ದೂರ ಬಂದಿದ್ದೀನಿ. ತುಂಬ ದೊಡ್ಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ.
ಸರ್, ಶಶಾಂಕ್ ಸರ್ ಜೊತೆ ವರ್ಕ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ನಿಮಗೆ?
ಶಶಾಂಕ್ ಸರ್ ಜೊತೆ ವರ್ಕ್ ಮಾಡೋದು ಚಾಲೆಂಜ್ ಅಂತ ನನಗೆ ಗೊತ್ತಾಗಲಿಲ್ಲ ಫಸ್ಟು ಸ್ಟಾರ್ಟಿಂಗಲ್ಲಿ. ಮತ್ತು ಸರ್, ನಮ್ಮ ದುನಿಯಾವಿ ಸರ್ ಹೇಳಿದ್ರು, ಈ ಥರ ಅವಾರ್ಡ್ ವಿನ್ನಿಂಗ್ ಮೂವಿ ತೆಗೆಯೋದ್ರಲ್ಲಿ ಅವ್ರು ಎತ್ತಿದ ಕೈ ಅವರು. ಶಶಾಂಕ್ ಅವರು ತುಂಬ ದೊಡ್ಡ ಡೈರೆಕ್ಟ್ರು. ನನ್ನ ಹತ್ರ ಹೆಂಗೆ ಪೊಲೈಟ್ ಆಗಿದ್ದು ಅಲ್ಲೂ ಅದೇ ಥರ ಪೊಲೈಟ್ ಆಗಿದ್ದು, ತುಂಬ ಕಲಿಯೋದಿದೆ ಅಲ್ಲಿ ಹೋದ್ರೆ ನಿನಗೆ, ನೀನು ಕಲ್ತ್ಕೊಂತೀಯ ಅಲ್ಲಿ ಹೋದೆ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸಿದ್ರು. ಸೊ ಅವಾಗ ಗೊತ್ತಾಗಲಿಲ್ಲ. ಹಾಗೆ ನನಗೆ ಬಂದ್ಬಿಟ್ಟು ಫಸ್ಟ್ ಸಿನಿಮಾ ಅಂದರೆ ರಿಹರ್ಸಲ್ಲು ಅಂತ ಗೊತ್ತಾಗಲಿಲ್ಲ ನನಗೆ. ಸ್ಕ್ರಿಪ್ಟಲ್ಲೂ ಜೊತೆಗಿದ್ದೆ, ಹಾಗೇನು ಎಲ್ಲ ಜರ್ನಿಯಲ್ಲಿ ಜೊತೆಗಿದ್ದೆ, ನಂಗೆ ಗೊತ್ತಾಗಲಿಲ್ಲ ಇದೇ ರಿಹರ್ಸಲ್ ಅಂತ ಹೇಳ್ಬಿಟ್ಟು. ಸೊ ಸಾರೇ ಬಂದ್ಬಿಟ್ಟು ರಿಹರ್ಸಲ್ ಎಷ್ಟು ಇಂಪಾರ್ಟೆಂಟು ಒಂದು ಆರ್ಟಿಸ್ಟ್ಗೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ರು. ಸೊ ಸಾರ್ಗೆ ಈ ಒಂದು ಪಾಠ ನಾನು ಕಲ್ತ್ಕೊಂಡಿದ್ದೀನಿ, ಇದು ಯಾವತ್ತೂ ಮರೆಯೋಕೆ ಹೋಗಲ್ಲ. ಯಾವುದೇ ದೊಡ್ಡ ಮಟ್ಟಕ್ಕೆ ಹೋದ್ರೂ ರಿಹರ್ಸಲ್ ಅಂತ ಬಂದಾಗ ಯಾವುದೋ ಚಿಕ್ಕ ಕ್ಯಾರೆಕ್ಟರ್ ಆಗಲಿ ದೊಡ್ಡ ಕ್ಯಾರೆಕ್ಟರ್ ಆಗಲಿ ಅದನ್ನು ಹೋಗಬೇಕು, ಅದನ್ನು ಮಾಡಬೇಕು. ಆವಾಗ ನಮಗೆ ಬಂದ್ಬಿಟ್ಟು ಆ ಕ್ಯಾರೆಕ್ಟರೈಸೇಷನ್ ಇನ್ವಾಲ್ವ್ ಆಗ್ತೀವಿ. ಇನ್ವಾಲ್ವ್ ಆದರೆ ಸಿನಿಮಾ ಚೆನ್ನಾಗಿ ಬರುತ್ತೆ. ಎಸ್,
ಸರ್, ವಿಜಯ್ ಸರ್ ನಿಮಗೆ ಇನ್ನೆಲ್ಲ ಏನೇನೆಲ್ಲ ಟಿಪ್ಸ್ ಕೊಟ್ಟಿದ್ದಾರೆ ಅನ್ನೋದು ಸರ್ ಸಿನಿಮಾ ಬಗ್ಗೆ?
ಸಿನಿಮಾ ಬಗ್ಗೆ ಫಸ್ಟ್ ಆಫ್ ಆಲ್ ಅವರು ಕೊಟ್ಟಿದ್ದೆ, ಹೋಗಿದ ತಕ್ಷಣ ಸೆಟ್ಟಿಗೆ ಹೋದರೆ ಫಸ್ಟು ಇವತ್ತು ಅಸಿಸ್ಟೆಂಟ್ ಡೈರೆಕ್ಟರ್ನ ಕರೆದು, ಸರ್ ಇವತ್ತು ಏನು ಸೀನ್ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳ್ಕೊಬಿಡು. ಅಗೇನ್ ಕ್ಯಾಮ್ರಾ ಆನ್ ಆಗೋಕ್ಕಿಂತ ಮುಂಚೆ ಹೋಗಿ ಡೈರೆಕ್ಟರ್ ಹತ್ರ, ಸರ್ ಏನು ಮಾಡಬೇಕು ಇವತ್ತು, ಏನು ಆ್ಯಕ್ಟಿಂಗ್ ಇದೆ ಸರ್, ಇಷ್ಟು ನನಗೆ ಗೈಡ್ ಮಾಡಿದ್ದಾರೆ ಸರ್, ಈ ಕ್ಯಾರೆಕ್ಟರ್ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಯಾರೆಕ್ಟರ್ನ ಕೇಳು, ನಾನೇನು ಮಾಡ್ಬೇಕಂತ ನನ್ನ ಕೇಳಬೇಡ, ಈ ಕ್ಯಾರೆಕ್ಟರ್ ಇವಾಗ ಏನು ಮಾಡ್ಬೇಕಂತ ಕೇಳು, ಅದನ್ನು ನೀನು ಅವ್ರು ಏನು ಕೇಳಿದ್ರೆ ಅದನ್ನು ಔಟ್ಪುಟ್ ಕೊಡು, ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಸೊ ಅವ್ರು ಏನು ಹೇಳಿದಾರೋ ಅದನ್ನೇ ಕಾಪಿ ಮಾಡಿ ಮಾಡ್ತಾ ಇದ್ದೀನಿ ಇವಾಗವರೆಗೂ. ಸೊ ಎಲ್ಲರೂ ನನಗೆ ಕೇಳ್ತಾ ಇದ್ದಾರೆ, ನೀನು ಆ್ಯಕ್ಟಿಂಗ್ ಕ್ಲಾಸ್ ಹೋಗ್ತೀಯಾ ಅಂತ ಹೇಳ್ಬಿಟ್ಟು. ನನಗೂ ಆಸೆ ಇದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಬಟ್ ಟೈಮ್ ಇಲ್ಲ. ಅಗೇನ್ ಆ್ಯಕ್ಟಿಂಗ್ ಕ್ಲಾಸ್ ಹೋಗಿ ಮಾಡ್ದ ಅಂತ ಕೇಳಿದ್ರು ತುಂಬ ಜನ. ಸೊ ನನಗೆ ದೊಡ್ಡ ಆ್ಯಕ್ಟಿಂಗ್ ಕ್ಲಾಸೇ ಬಂದ್ಬಿಟ್ಟು ದುನಿಯಾವಿ ಸರು ಅವ್ರು ಹೇಳ್ಕೊಟ್ಟಿದ್ದೆ, ಇವಾಗಲೂ ತೊಗೊಂಡೋಗ್ತಾ ಇದ್ದೀನಿ, ಸಕ್ಸಸ್ ಆಗ್ತಾ ಇದ್ದೀನಿ.
ಓಕೆ ಸರ್, ಬ್ರಾಟ್ಸ್ ಮೂವಿಯಲ್ಲಿ ನಿಮಗೆ ಹೆಚ್ಚಾಗಿ ಡೈಲಾಗ್ ಎಲ್ಲ ಹೇಳೋಕೆ ಸಿಕ್ಕಿದೆ. ಅಷ್ಟು ಬೇರೆ ಸಿನಿಮಾದಲ್ಲಿ ನನಗೆ ಅಷ್ಟೆಲ್ಲ ಡೈಲಾಗ್ಸ್ ಎಲ್ಲ ಸಿಕ್ಕಿಲ್ಲ ಅಂತ ಆಗಲೇ ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ ಸರ್. ಎಷ್ಟು ಮೂವಿಯಲ್ಲಿ ಕಾಣಿಸ್ಕೊಂಡಿದ್ದೀರಾ ನೀವು ಅನ್ನೋದು?
ಸೊ ಅಗೇನ್ ಇದು ಬಂದು ನಾನು ಹೇಳಿಲ್ಲ, ಅದು ಪ್ರೇಕ್ಷಕರು, ನನ್ನ ಫ್ಯಾಮಿಲಿ ಹೇಳಿದ್ದು ಇದನ್ನೆಲ್ಲ. ಯಾಕಂದರೆ ಈ ಕರ್ನಾಟಕ ಜನತೆ ನನ್ನ ಫ್ಯಾಮಿಲಿ ಥರ, ಅವರು ಆಸೆ ಪಡ್ತಾರೆ, ನನ್ನ ತಮ್ಮ ನಮ್ಮ ಅಣ್ಣ ಇದನ್ನು ಇಲ್ಲಿ ಡೈಲಾಗ್ಸ್ ಇಲ್ಲ, ಇಲ್ಲಿ ತುಂಬ ಫೈಟ್ ಇದೆ ಹಂಗೆ ಅಂತ ಹೇಳ್ಬಿಟ್ಟು ತುಂಬ ಅದನ್ನು ಓಡಾಡ್ತಾ ಇತ್ತು. ಅದು ನನ್ನ ಕಿವಿಗೂ ಬಂತು, ಡೈರೆಕ್ಟಾಗಿ ನನಗೆ ಹೇಳಿದ್ದಾರೆ ತುಂಬ ಜನ. ಅಗೇನ್ ಅದು ಒಂದು ಮೈಂಡಲ್ಲಿ ಇತ್ತು ಯಾವಾಗಲೂ, ಸರ್ ಆಯಿತು ಯಾರು ಕೊಟ್ಟರೆ ಮಾಡೋಣ, ಫುಲ್ ಪ್ಲಜಾ ಕೊಟ್ಟರೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಶಶಾಂಕ್ ಸರ್ ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ.
ಡೈಲಾಗ್ಸು ಮತ್ತು ಟೋಟಲ್ ಯೂನಿಕ್ ಆಗಿರುತ್ತೆ ಈ ಸಿನಿಮಾ. ಭೀಮಾ ಸಿನಿಮಾ ಎಷ್ಟು ನನಗೆ ಒಂದು ಮೈಲಿಗಲ್ಲು, ಸೇಮ್ ಅದೇ ಥರ ಈ ಸಿನಿಮಾನೂ ನನಗೆ ಒಂದು ದೊಡ್ಡ ಒಂದು ಟರ್ನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ನಂಬಿಕೆ ಇದೆ. ಯಾಕಂದರೆ ಇದರಲ್ಲಿಂದ ಒಂದೊಂದು ಈ ಕ್ಯಾರೆಕ್ಟರ್ಗೆ ಬಂದ್ಬಿಟ್ಟು ಒಂದು ಒಂದು ಹೇರ್ ಸ್ಟೈಲಿಂದ ಹಿಡ್ದು ಡ್ರೆಸ್ಸಿಂಗ್ ಸೆನ್ಸು ಮತ್ತು ನಮ್ಮ ಮಾತು ಮತ್ತು ಈ ಒಂದು ಯೂನಿಕ್ ಆಗಿ ಒಂದು ಬಾಡಿ ಟ್ರಾನ್ಸ್ಫಾರ್ಮೇಷನ್ನು ಇದೆಲ್ಲ ಬಂದಿದೆ ಇದು ಸಿನಿಮಾದಲ್ಲಿ. ಸೊ ಇದೆಲ್ಲ ಬಂದಿರೋದು ಬಂದ್ಬಿಟ್ಟು ಸಿನಿಮಾ ಗೆಲ್ಲೋದಕ್ಕೆ. ಸಿನಿಮಾ ಗೆಲ್ಲುತ್ತೆ, ನಾವು ಗೆಲ್ತೀವಿ.
Okay sir, Brats actually pan India ಎಲ್ಲ ಲ್ಯಾಂಗ್ವೇಜಲ್ಲಿ ಲಾಂಚ್ ಆಗ್ತಿರೋ ಸಿನಿಮಾ. ಸೊ ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಇಲ್ಲ, ಯಾಕೆಂದರೆ ಇತ್ತೀಚೆಗೆ ಬಂದ್ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಸಿನಿಮಾನೇ ಬಂದ್ಬಿಟ್ಟು ಎಲ್ಲ ಚೆನ್ನಾಗಿ ಒಂದು ಈ ಸಿನಿಮಾ, ಈ ಲ್ಯಾಂಗ್ವೇಜ್ ಸಿನಿಮಾ ಚೆನ್ನಾಗಿದೆ, ಆ ಲ್ಯಾಂಗ್ವೇಜ್ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಸೊ ಮುಂಚೆ ಹೇಳ್ದಂಗೆನೆ ಸಿನಿಮಾ ಸಿನಿಮಾ ಅಷ್ಟೇ. ಯಾವ ಲ್ಯಾಂಗ್ವೇಜಿಂದ ಬಂದರೂ ನೋಡಬೇಕು, ಯಾವ ಲ್ಯಾಂಗ್ವೇಜಿಂದ ಬಂದರೂ ಅದು ಸಪೋರ್ಟ್ ಮಾಡಬೇಕು. ಸೊ ಆ ಥರ. ಸೊ ನಮ್ಮ ಕನ್ನಡ ಸಿನಿಮಾ ಕರ್ನಾಟಕದಿಂದ ಹೊರಗಡೆ ಹೋಗಿ, ಕನ್ನಡ ಸಿನಿಮಾ ಇಲ್ಲಿ ಕರ್ನಾಟಕದಿಂದ ಹೊರಗಡೆ ಹೋಗಿ ಪ್ಲೇ ಆಗಿ ತುಂಬ ಕಡಿಮೆ. ಸೊ ಅದರಿಂದ ಈ ಆಪ್ಷನ್ಲಿ ಇದನ್ನು ತೊಗೊತಾ ಇದ್ದೀವಿ ಬೇರೆ ಮಲ್ಟಿ ಲ್ಯಾಂಗ್ವೇಜು. ಸೊ ಹೊರಗಡೆ ಹೋದರೆ ನಮ್ಮ ಕರ್ನಾಟಕದ ಒಂದು ಪ್ರತಿಭೆ ಹೊರಗಡೆ ಹೋಗುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ ನಾವು ಇಲ್ಲಿ ಚೆನ್ನಾಗಿ ಕೆಲಸ ಮಾಡೋಕೆ ರೆಡಿ ಇದ್ದೀವಿ, ನೆಕ್ಸ್ಟ್ ಲೆವೆಲ್ ಕೆಲಸ ಮಾಡ್ತೀವಿ ಅಂತ.
Sir, thank you, thank you sir.
Thank you madam. ಹಾಡು ಹಾಕಿ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ, ಅದನ್ನು ತಲೆ ಕೆಡ್ಸ್ಕೊಬಾರ್ದು.
Final ಆಗಿ ಯಾರಾದ್ರು ಸರ್, ಫೈನಲ್ ಆಗಿ ಆಡಿಯನ್ಸ್ಗೆ ಏನಾದರೂ ಹೇಳೋದಾದ್ರೆ ಈ ಸಿನಿಮಾ?
ಫೈನಲ್ ಆಗಿ ನನ್ನ ಫ್ಯಾಮಿಲಿಗೆ ಹೇಳ್ಕೊಳ್ಳೋದೇನೆಂದರೆ, ಏನು ನೀವು ನಿಮ್ಮ ಟೈಮನ್ನು ವ್ಯರ್ಥ ಮಾಡಿ ನಿಮ್ಮ ದುಡ್ಡನ್ನ ಟಿಕೆಟ್ ಮೂಲಕ ನಮಗೆ ಸಂಬಳವಾಗಿ ಕೊಟ್ಟು ಬಂದು ಕೂತ್ಕೋತೀರ 2.5 ಅವರು, ಅದನ್ನು ಖಂಡಿತ ನಾವು ಫುಲ್ಫಿಲ್ ಮಾಡೇ ಮಾಡ್ತೀವಿ ಈ ಬ್ರಾಟ್ ಸಿನಿಮಾದಲ್ಲಿ.
ಸರ್, ಬಿಗ್ ಬಾಸ್ ಏನಾದ್ರು ಆಪರ್ಚುನಿಟಿ ಬಂದಿದ್ಯಾ ನಿಮಗೆ ಅಂತ?
ಕಟ್ ಮಾಡಿದ್ರೆ ಹೇಳ್ತೀನಿ. ಇಲ್ಲ ಮೇಡಮ್, ಸೆಟ್ ಆಗಲ್ಲ ಮೇಡಮ್ ನಮಗೆ.
ಯಾಕೆ ಸರ್?
ಇಲ್ಲ, ಯಾಕಂದರೆ ಹಾಂ, ಅದು ಹಂಗೆ ನಮ್ಮ ಕ್ಯಾರೆಕ್ಟ್ರೇ ಒಂಥರ.
ಸರ್, ಏನಾದರೂ ಆಪರ್ಚುನಿಟಿ ಬಂದ್ರೆ ಹೋಗ್ತೀರಾ ಅನ್ನೋದು?
ಇಲ್ಲ ಮೇಡಮ್, ಸೆಟ್ ಆಗಲ್ಲ ಅನ್ಕೊಂತೀನಿ. ನನಗೇನೋ ಬಿಗ್ ಬಾಸ್ ಸೆಟ್ ಆಗಲ್ಲ ಅನ್ಕೋತೀನಿ.
ಸೆಟ್ ಆಗಲ್ಲ
ಯಾಕಂದರೆ ಸೊ
ಸರ್. ಬಿಗ್ ಬಾಸ್ಗೆ ನಾನು ಹೋಗಲ್ಲ, ಎಷ್ಟು ದುಡ್ಡು ಕೊಟ್ಟರು ಹೋಗಲ್ಲ, ನಂಗೆ ಸೆಟ್ ಆಗಲ್ಲ ಅನ್ನೋರೆಲ್ಲ ಹೋಗಿ ಬಂದಿದ್ದಾರೆ. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.
ಆ ಥರ ಎಷ್ಟು ದುಡ್ಡು ಕೊಟ್ಟರೆ ಹೋಗ್ತೀನಿ.
ಎಷ್ಟು ದುಡ್ಡು ಕೊಟ್ಟರು ಹೋಗ್ತೀರಾ?
ಇವಾಗ ದುಡ್ಡು ಸಂಪಾದನೆ ಮಾಡೋಕ್ಕೆ ಬಂದಿದ್ದೀವಿ, ಆ್ಯಕ್ಚುಲಿ ದುಡಿಯೋಕೆ ಅಂತ ಬಂದಿರೋದು.
ಓಕೆ.
ಯಾಕಂದರೆ ಏನು ಇಲ್ದಿರಾಗ, ಝೀರೋ ಇದ್ದಾಗ ದುನಿಯಾವಿ ಸರ್ ಬಂದ್ಬಿಟ್ಟು ಇಷ್ಟು ದೊಡ್ಡ ಪೋಸ್ಟಿಂಗ್ ಕೊಟ್ಟು ನನ್ನ ದೊಡ್ಡ ಆಕಾರದಲ್ಲಿ ನಿಲ್ಲಿಸಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ಬಂದ್ಬಿಟ್ಟು ಏನಂದರೆ ಅವರೊಂದು ಶ್ರಮ, ನನ್ನೊಂದು ಶ್ರಮ. ಸೊ ಈ ಶ್ರಮದಲ್ಲಿ ಇದು ಹೆಂಗೆ ನಾನು ಬಂದ್ಬಿಟ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನೋ, ಅಲ್ಲಿ ಹೊರಗಡೆ ಹೋದರೆ ನನ್ನ ನಿಜ ರೂಪ ಕಾಣಬೇಕು ಅಂತ ತುಂಬ ಜನ ಆಸೆ ಇರುತ್ತೆ. ಇವನೇನೋ ಹಂಗಿರ್ಬೋದು ಹಂಗಿರ್ಬೋದು ಅಂತ. ನಾವು ಇರೋ ತನ ಹಿಂಗೇನೆ ನಾವು. ಯಾಕಂದರೆ ಇವಾಗ ಮುಂಚೆ ಹೆಂಗಿದ್ವೋ ಏನೋ ಗೊತ್ತಿಲ್ಲ. ಒಬ್ಬರು ಒಂದು ದೊಡ್ಡ ಸ್ಥಾನ ಕೊಟ್ಮೇಲೆ ಅದಕ್ಕೊಂದು ಮರ್ಯಾದೆ ಕೊಡಬೇಕು, ಅದಕ್ಕೆ ಅಂತ ಒಂದು ಭಯ ಭಕ್ತಿ ಇರಬೇಕು. ಅದ್ರ ಪ್ರಕಾರ ನಾನು ದುನಿಯಾವಿ ಸರ್ ಮಾತಿಗೆ ಒಪ್ಕೊಂಡು ಸುಮ್ಮನೆ ಸೈಲೆಂಟಾಗಿದ್ದೀವಿ ನಾವು. ಅಲ್ಲೋದ್ರೆ ಎಲ್ಲೋ ಒಂದು ಕಡೆ ಕ್ಯಾರೆಕ್ಟರನ್ನು ರಿವೀಲ್ ಆಗಿಬಿಡುತ್ತೋ ಅನ್ನೋ, ಯಾಕಂದರೆ ಒಂದು ಒಂದು ಮಾತು ಒಬ್ರಿಗೆ ಇಷ್ಟ ಆಗಲ್ಲ, ಒಬ್ರಿಗೆ ಇಷ್ಟ ಆಗುತ್ತೆ. ಒಬ್ಬರು ಎಲ್ಲ ಫಿಲಮಲ್ಲೂ ಒಂದು ಹೀರೋ ಅಂತ ಇದ್ದ ವಿಲನ್ ಹೆಂಗಿರ್ತಾರೋ, ಸೊ ಆ ಥರ ಅವ್ರ ಮಾತಿಗೆ ಅವರು ಇವಾಗ ನಮ್ಮ ಎದುರುಗಡೆ ನಿಂತರೆ ನಮಗೆ ಅವರು ವಿಲನ್, ನಾವು ಅವ್ರಿಗೆ ವಿಲನ್.
ಸೊ ಹಂಗಾಗಿ ಹೇಳಿ.
ಸರ್, ಈಗ ಹೇಳಿ.
ಎಸ್ ಎಸ್ ಹೇಳಿ ನೀವು.
ಸರ್, ಯಾವುದೇ ಸಿನಿಮಾ ಅಪರ್ಚುನಿಟಿ ಬಂದರೂ ನೀವು ವಿಜಯ್ ಸರ್ಗೆ ಇನ್ಫಾರ್ಮ್ ಮಾಡ್ತೀರಾ, ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀರಾ ಅನ್ನೋದು?
ಖಂಡಿತ ಅವ್ರಿಗೊಂದು ಫೋನ್ ಹೋಗೇ ಹೋಗುತ್ತೆ, ಒಂದು ಕಾಲ್ ಹೋಗೇ ಹೋಗುತ್ತೆ. ನನಗೆ ಕನ್ಫ್ಯೂಸ್, ಅವರು ಒಂದು ಮಾತು ಹೇಳಿದ್ರು, ನೀ ಏನೇ ಕನ್ಫ್ಯೂಸ್ ಇದ್ದರೆ ನನಗೆ ಫೋನ್ ಮಾಡು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ನನ್ನ ಏನೇ ಕನ್ಫ್ಯೂಷನ್ ಇದ್ದರೂ ಸಾರ್ಗೆ ಫೋನ್ ಮಾಡ್ತೀನಿ. ಹಾಗೆ ನನಗೆ ಒಂದು ಗೈಡೆನ್ಸ್ ಕೊಡೋದಕ್ಕೆ ನಮ್ಮ ಪಿಕ್ಚರ್ ಪ್ರವೀಣ್ ಅವರು ಇದ್ದಾರೆ, ತುಂಬ ದೊಡ್ಡ ಶಕ್ತಿ ನನಗೆ ಅವರು. ವಿಜಯ್ ಸರು, ನನ್ನ ಬ್ಯುಸಿ ಇದ್ದಾಗ ನೀನು ಪ್ರವೀಣ್ಗೆ ಕಾಂಟ್ಯಾಕ್ಟ್ ಮಾಡು ಅಂತ. ಅವ್ರ ಥರ ಗೈಡೆನ್ಸ್ ಕೊಡೋಕ್ಕೆ ನನಗೆ ಬೇರೆ ಯಾರೂ ಇಲ್ಲ. ಯಾಕಂದರೆ ಸಾರ್ ತುಂಬ ಬ್ಯುಸಿ ಇದ್ದಾರೆ ಇವಾಗ. ಇವಾಗ ಏನು, ಇವಾಗ ನಾವು ನೀವು ಕೇಳಿದ್ರಿ ಇವಾಗ ಈ ಥರ ಬೇರೆ ಲ್ಯಾಂಗ್ವೇಜ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು, ನಮ್ಮ ಪ್ರತಿಭೆಗಳು ಬೇರೆ ಲ್ಯಾಂಗ್ವೇಜ್ ಹೋಗಿ ಇವಾಗ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಬಗ್ಗೆ, ನಮ್ಮ ಕರ್ನಾಟಕದ ಪ್ರತಿಭೆ ಬಗ್ಗೆ ಎಲ್ಲ ಸ್ಟೇಟಿಗೂ ಇವಾಗ ಗೊತ್ತಾಗ್ತಾ ಬರ್ತಾ ಇದೆ. ಇವಾಗ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರ್ಬೇಕು, ಎಲ್ಲ ದೊಡ್ಡ ದೊಡ್ಡ ಸಿನಿಮಾದಲ್ಲೂ ನಾವು ಇದ್ದೀವಿ ಅಂತ ಕರ್ನಾಟಕ ಪ್ರತಿಭೆಗಳು. ಸೊ ಆ ಥರ ಅವರು ತುಂಬ ಬ್ಯುಸಿ ಇದ್ದಾರೆ. ಸೊ ಅವ್ರನ್ನ ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ ಜಾಸ್ತಿ. ಅಗೇನ್ ತುಂಬ ನನಗೆ ಏನೋ ಇದು ಅವರೇ ಸಾಲ್ವೇಷನ್ ಮಾಡ್ಬೇಕಂದ್ರೆ ಅವ್ರಿಗೆ ಫೋನ್ ಮಾಡೋದು ನಾನು, ಬೇರೆ ಯಾರಿಗೂ ಫೋನ್ ಮಾಡಲ್ಲ.
Thank you, thank you sir.
Thank you, thank you, thank you so much.
Sir.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ ಬ್ರಿಗೇಡ್ ನ್ಯೂಸ್ ಕನ್ನಡ.